Good morning, good morning, good morning guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ಇವತ್ತಿನ ದಿನ ವ್ಲಾಗ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. Because ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಏನು ಎಲ್ಲವೂ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಫಸ್ಟ್ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಬ್ರೇಕ್ಫಾಸ್ಟನ್ನು ಮಾಡಲಿಕ್ಕೆ ಹೋಗ್ತೀವಿ. ಇವತ್ತು ಬನ್ಸ್ ಎಂಟು ಗಂಟೆ ಆಗೋಯಿತು. ಮೇ ಬಿ ಅತ್ತೆ ಅವರು ಮಾಡ್ತಾ ಇದ್ದಾರೆ ಅಥವಾ ನಾನೇ ಹೋಗಿ ಮಾಡಬೇಕು ಗೊತ್ತಿಲ್ಲ. ಅವರು ಮಾಡ್ತಾರೆ, ಹೆಲ್ಪ್ ಮಾಡಬೇಕಲ್ವಾ. ಸೊ ಹಾಗಾಗಿ ಎಂಟು ಗಂಟೆ ಎದ್ದಿದ್ದೀನಿ. ಇಲ್ಲ ಅಂತ ಹೇಳಿದರೆ ನಾನು ಏಳೋದು ಎಂಟೂವರೆಗೆ ಏಳ್ತೀನಿ. ಹಾಗೆ ಇವತ್ತು ಅರ್ಧ ಗಂಟೆ ಮುಂಚೆನೇ ಎದ್ದಿದ್ದೀನಿ. ಹಾಗೆ ನಾವು ಹೊರಗಡೆ ಕೂಡ ಹೋಗಲಿಕ್ಕಿದೆ, ಸ್ವಲ್ಪ ಕೆಲಸ ಎಲ್ಲ ಇರುತ್ತಲ್ವ, ಮನೆಯೆಲ್ಲ ಸರಿ ಮಾಡಿ ಹೋಗಬೇಕು. ಸೊ ಹಾಗಾಗಿ ಬೇಗನೆ ಎದ್ದದ್ದು. ಗುಡ್ ಮಾರ್ನಿಂಗ್ ಅಂತ ಹೇಗೆ ನೋಡಿ ನೋಡ್ತಾಳೆ ಮೊಬೈಲ್ ಅವಳು. ಆಯ್ ಓಯ್ ಓಯ್, ಎಲ್ಲಿಗೆ ಹೋಗ್ತಾ ಇದೀಯ ನೀನು? ಎಲ್ಲಿಗೆ ಹೋಗ್ತಾ ಇದೀಯ ನೀನು? ಎಲ್ಲಿಗೆ ಹೋಗ್ತಾ ಇದೀಯಾ? ನಿನ್ನೆ ಅವಳಿಗೆ ವಾಕರನ್ನು ತೊಗೊಂಡು ಬಂದಿದ್ದೀನಿ. ವಾಕರ್ ಕೂಡ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅವಳ ವಾಕರ್ ಅಂತ. ತುಂಬ ಚೆನ್ನಾಗಿದೆ. ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇವಾಗ ಅವಳಿಗೆ ವಾಕರಲ್ಲಿ ಹಾಕೋದು, ಹಾಗೆ ನನ್ನ ಕೆಲಸ ನಾನು ಮಾಡ್ಕೊಳ್ಳೋದು. ಏ ಏ
ಬನ್ಸ್ ಹಿಟ್ಟೇನಿದೆ ನಿನ್ನೆ ರಾತ್ರಿಯೇ ಕಲಸಿಟ್ಟದ್ದು, ಅಟ್ಲೀಸ್ಟ್ ಒಂದು ಹತ್ತು ಅವರ್ಸ್ ಆದರೂ ಆಗಿದೆ. ಹಾಗೆ ಈ ಥರ ಇದೆ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡೋದು ಅಷ್ಟೇ. ಹಾಗೆ ಎಣ್ಣೆ ಕೂಡ ಕಾಯಿಸಲಿಕ್ಕೆ ಇಡಬೇಕು. ಬನ್ಸ್ ಫ್ರೈ ಮಾಡಿ ಆಯಿತು, ನಾನು ಲಟ್ಟಿಸಿ ಕೊಟ್ಟೆ. ಹಾಗೆ ಅತ್ತೆಯವರು ಫ್ರೈ ಮಾಡಿದ್ರು. ಎಲ್ಲ ಉಬ್ಬಿ ಬಂದಿದೆ. ಹೋಟೆಲಲ್ಲಿ ತಿಂತೀವಲ್ವ ಅದೇ ಥರ ಸೇಮ್ ಆಗಿದೆ. ಒಂದೊಂದು ಸಲ ಫ್ಯೋ ಫ್ಲಾಫ್ ಆಗುತ್ತೆ. ಇವತ್ತು ತುಂಬ ಸೂಪರಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿಯೇ ಇತ್ತು. ಹಾಗೆ ಮತ್ತೊಂದು ಸೈಡಲ್ಲಿ ಗ್ರೀನ್ ಟೀಯನ್ನು ಮಾಡ್ಕೊಳ್ತಾ ಇದ್ದೀನಿ. ಗ್ರೀನ್ ಟೀ ನಾನು ಬೆಳಗ್ಗೆ ಯಾವತ್ತೂ ಸಹ ಕುಡಿಯಲ್ಲ, ಬಟ್ ಇವಾಗ ಆಯಿಲಿ ಫುಡ್ ಅಲ್ವಾ, ಸೊ ಹಾಗಾಗಿ ಜಾಸ್ತಿಯಾಗಿ ನಾನು ಲೂಸ್ ಗ್ರೀನ್ ಟೀಯನ್ನು ಯೂಸ್ ಮಾಡೋದು. ಹಾಗೆ ಟೀ ಬ್ಯಾಗ್ ಕೂಡ ಯೂಸ್ ಮಾಡ್ತೀನಿ, ತುಂಬ ಕಡಿಮೆನೇ. ಹಾಗೆ ಫ್ಲೇವರ್ ಬೇಕಾದರೆ ಜಿಂಜರ್, ಲೆಮನ್, ಹಾಗೆ ಮಿಂಟ್ ಎಲ್ಲ ಹಾಕೋ ಹಾಕ್ಬೋದು. ಬಟ್ ಇವಾಗ ನಾನು ಸಿಂಪಲಾಗಿಯೇ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಆಗಲಿಕ್ಕೂ ಸಹ ಇದೆ, because ತುಂಬ ಕೆಲಸ ಉಂಟು ನನಗೆ. ಹಾಗಾಗಿ
ರೆಡಿ ಇದೆ. ಹಾಗೆ ನಾನು ಲಟ್ಟಿಸಿ ಕೊಟ್ಟದ್ದು, ಅತ್ತೆಯವರು ಫ್ರೈ ಮಾಡಿದ್ದು. ಈ ಥರ ಹೋಲೋಲಾಗಿರತ್ತೆ. ಬನ್ಸ್ ಅಂತ ಹೇಳ್ತೀವಿ ಉಡುಪಿ ಸೈಡಲ್ಲಿ, ನಮ್ಮ ಸೈಡಲ್ಲೂ ಕೂಡ ಫೇಮಸ್. ಹೋಟೆಲಲ್ಲಿ ಯಾವುದೇ ಹೋಟೆಲೆಲ್ಲ ಹೋಗಿದ್ರು ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಸಾಫ್ಟಾಗಿ. ಇಲ್ಲೇ ಪಕ್ಕದಲ್ಲೇ ಹೋಟೆಲ್ ಉಂಟು. ನಾವು ತರೋದು ತುಂಬ ಕಡಿಮೆ, ಮನೆಯಲ್ಲೇ ಮಾಡೋದು. ಬಟ್ ಮನೇಲಾಗಿದ್ರು ಕೂಡ ಹಾಗೆ ತುಂಬ ತುಂಬ ಟೈಮ್ ನಂತರನೇ ಮಾಡೋದು ಅಂತ ಅನಿಸುತ್ತೆ ನನಗೆ. ಡೀಪ್ ಫ್ರೈ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಹಾಗೆ ಟೀ ಆಗ್ತಾ ಇದೆ.
ಮೇ ಬಿ ಆಯಿತು. ಗ್ರೀನ್ ಟೀ ಆಯಿತು. ಒಬ್ಬೊಬ್ಬರು ಸಕ್ಕರೆ ಎಲ್ಲ ಹಾಕಿ ಕುಡಿತಾರೆ, ನಾನು ಏನು ಕೂಡ ಹಾಕಿ ಕುಡಿಯಲ್ಲ, ಶುಗರ್ಲೆಸ್ಸೇ. ಯಾರು ಕೂಡ ಆ್ಯಕ್ಚುಲಿ ಗ್ರೀನ್ ಟೀ ಶುಗರ್ಲೆಸ್ಸನ್ನೇ ಕುಡಿಯೋದು, ಒಬ್ಬೊಬ್ಬರು ಶುಗರೆಲ್ಲ ಹಾಕಿ ಕುಡಿತಾರೆ.
ಟೀ ರೆಡಿ ಆಯಿತು. ಹಾಗೆ ಇವಾಗ ಕುಡ್ಕೊಳ್ತೀನಿ. ಜಾಸ್ತಿಯಾಗಿ ನಾನು ಟೀಯನ್ನು ಕುಡಿಯೋದು, ಗ್ರೀನ್ ಟೀ ಬೆಳಗ್ಗೆ ಬೆಳಗ್ಗೆ ಅವಾಯ್ಡ್ ಮಾಡ್ತೀನಿ. ಹಾಗೆ ಅತ್ತೆಯವರು ಇತ್ತೀಚಿನ ದಿನ ಕುಡಿತಾ ಇದ್ದಾರೆ, ಬಟ್ ನಾನು ಕುಡಿಯಲ್ಲ, ಚಾನೇ ಕುಡಿಯೋದು. ಹಾಗೆ ಇವತ್ತಿದು ಆಯ್ಲಿ ಫುಡ್ ಅಲ್ವಾ, ಸೊ ಹಾಗಾಗಿ ಟೀ ಬೇಡ, ಹೆವಿ ಆಗುತ್ತೆ ಅಂತ ಈ ಥರ ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ಗ್ರೀನ್ ಟೀ ಮಧ್ಯದಲ್ಲಿ ಮಧ್ಯದಲ್ಲಿ ಕುಡಿದು ಕುಡಿತೀನಿ ನಾನು, ಊಟ ಆದ ನಂತರ, ರಾತ್ರಿ ಊಟ ಆದ ನಂತರ, ಆ ಥರ ಮಧ್ಯದಲ್ಲಿ ಎರಡು ಟೈಮ್ ಕುಡಿತೀನಿ. ಬೆಳಿಗ್ಗೆ ಕುಡಿಯಲ್ಲ, ಬಟ್ ಇವತ್ತನೇ ಕುಡಿಯ ಕುಡಿತಾ ಇರೋದು. ಪಕ್ಕದ ಮನೆಗೆ ಹೋಗಿದ್ದಾಳೆ. ಬೇಗ ಬೇಗ ಬ್ರೇಕ್ಫಾಸ್ಟನ್ನು ಮಾಡಿಕೊಂಡು ನಂತರ ನನ್ನ ಕೆಲಸ ಏನಿದೆ ಅವೆಲ್ಲ ಮಾಡ್ಕೊಳ್ತೀನಿ ಅವಳು ಬರೋ ತನಕ. ಅವಳು ಸ್ವಲ್ಪ ಲೇಟಾಗಿಯೇ ಬರ್ತಾಳೆ. ಸೌಂಡ್ ಬರ್ತಾ ಇದೆ, ಮಾತಾಡಿಸ್ತಾ ಇರೋದು, ಚೆನ್ನಾಗಿ ಅವ್ರ ಹತ್ರ ಮಾತಾಡೋದು.
ಯ ಯ ಯ ಯ ಯ ಕುಕಿ ಶನ ಹಾ ಕೊಂಚ ಕನ ding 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 ding. ಆ.
ಒಂದು ಬೆಳಗ್ಗೆ ಅತ್ತೆ ಹೋದವರು ಇನ್ನೂ ತನಕ ಬಂದಿಲ್ಲ, ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಫೋನ್ ಮಾಡಿದ್ದೆ, ಒಂದು ಒನ್ ಅವರ್ ಆಗುತ್ತೆ ಅಂತ ಹೇಳಿದರು ಬರಲಿಕ್ಕೆ. ಒನ್ ಅವರ್ ಆಗೋಯಿತು, ಇನ್ನು ಇನ್ನು ತನಕ ಬಂದಿಲ್ಲ. ಹಾಗೆ ನಾನು ಇವಾಗ ಊಟ ಮಾಡ್ತೀನಿ, ಒಂದು ಗಂಟೆ ಆಯಿತು. ನಂತರ ಅವ್ರು ಆರಾಮ್ ಆರಾಮಾಗಿ ಊಟ ಮಾಡಲಿ ಮಾಡಿ ರೆಡಿಯಾಗಲಿ. ನನಗೆ ಊಟ ಮಾಡಿ ರೆಡಿ ಆಗಲಿಕ್ಕಿದೆ. ನಂತರ ಮಗುವಿಗೂ ಕೂಡ ತಿನ್ನಿಸಿ ಏನಾದರೂ ತಿನ್ನಿಸ್ಬೇಕಲ್ವ ಅವಳಿಗೆ, ಲಿಕ್ವಿಡ್ ಟೈಪ್, ಅದನ್ನು ತಿಂದು ಅವಳಿಗೂ ಕೂಡ ರೆಡಿ ಮಾಡಿಸ್ತೀನಿ. ಊಟ ಉಪ್ಪಿನಕಾಯಿ, ರೈಸ್, ಹಾಗೆ ರೆಡ್ ಮೀಟ್ ಊಟ ಮಾಡ್ತೀನಿ. ಹಾಗೆ ಮಗಳು ಇವಾಗ ಜಸ್ಟ್ ಆಟಾಡ್ತಾ ಇದ್ಲು ಇಲ್ಲೇನೆ, ಹಾಗೆ ಜಸ್ಟ್ ಮತ್ತೆ ಹೋಗಿದ್ದಾಳೆ ಅವಳು, ಎಲ್ಲ ಹೂರಿಸುತ್ತಾ ಇರ್ತಾಳೆ. ನನಗೂ ಕೂಡ ಸ್ವಲ್ಪ ಫ್ರೀ ಆಗುತ್ತೆ ಇವಾಗ, ಆರಾಮಾಗಿ ಅವಳು ಹೋಗಿದ್ದಾಳೆ ಅಂತ ನಾನು ಇವಾಗ ಊಟ ಮಾಡ್ತಾ ಇರೋದು. ಇಲ್ಲ ಅಂದರೆ ಅಳ್ತಾನೆ ಇರ್ತಾಳೆ.
ನಾನು ಊಟ ಮಾಡಿ ಆಯಿತು, ಅತ್ತೆಯವರು ಊಟ ಮಾಡ್ತಾ ಇದ್ದಾರೆ. ಹಾಗೆ ಕಿಚನನ್ನು ಬೇಗ ಬೇಗ ಕ್ಲಿಯರ್ ಮಾಡಿಕೊಂಡೆ. ಗ್ಯಾಸೆಲ್ಲ ತಿಕ್ಕಿ, ಪ್ಲ್ಯಾಟ್ಫಾರ್ಮೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಬೇಷನೆಲ್ಲ ಕ್ಲೀನ್ ಮಾಡಿ, ಡಸ್ಟ್ಬಿನ್ ಇವಾಗ ಖಾಲಿ ಮಾಡಲಿಕ್ಕಿದೆ. Because ಅವ್ರು ಊಟ ಆದ ನಂತರ ಖಾಲಿ ಮಾಡೋದು.
ಹೋಗ್ತಾ ಇದ್ದೀವಿ. ಅತ್ತೆ ತುಂಬ ಲೇಟಾಗಿಯೇ ಬಂದಿದ್ದರು, ಹಾಗೆ ಬೇಗ ಬೇಗ ಊಟ ಮಾಡಿದ್ರು. ಹಾಗೆ ಮಗಳು ಹಾಗೆ ಲಗೇಜ್ ಎಲ್ಲ ತಗೊಂಡು ಬೈಕಿಂದ ಹೊರಡಿದ್ದಾರೆ. ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ because ರಿಕ್ಷಾನೇ ಇಲ್ಲ ಸಮ್ ರೀಸನಿಗೋಸ್ಕರ ಎಲ್ಲ ರಿಕ್ಷಾ ಬಂದಾಗಿದೆ. ಸೊ ಹಾಗಾಗಿ ಹಾವು ನೋಡಿ, ಎಷ್ಟು ಚಿಕ್ಕ ಹಾವು, ಯಾರೋ ಬೈಕ್ ಅದರ ಮೇಲೆ ಹತ್ತಿಸಿದ್ದಾರೆ ಪಾಪ. ಯಾವ ಹಾವು ಅವೆಲ್ಲ ನಮ್ಗೆ ಗೊತ್ತಾಗಲ್ಲ. ಹಾಗೆ ಅತ್ತೆ ಹೋಗಿ ರೀಚ್ ಆಗಿದ್ದಾರೆ ಡೈರೆಕ್ಟ್ ಬಸ್ ಸ್ಟ್ಯಾಂಡ್ ಹತ್ರ. ನಾನು ನಡ್ಕೊಂಡು ಹೋಗೋದು ತುಂಬ ಲಾಂಗ್ ಆಗುತ್ತೆ. ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಬಂದಿದ್ದೀನಿ. ತುಂಬ ಸಲ ನಿಮಗೆ ನಾನು ತೋರಿಸಿದ್ದೀನಿ ಹ್ಯಾಂಗಿಂಗ್ ಬ್ರಿಡ್ಜ್. ಹಾಗೆ ಬೆಳಿ ಬೆಳಿಗ್ಗೆ ಎಷ್ಟು ಜನ ಫೋಟೋಶೂಟಿಗೋಸ್ಕರ ಬರ್ತಾರೆ ಅಂತ ಎಲ್ಲ ನ್ಯೂ ಕಪಲ್ಸ್. ಹಾಗೆ ಇಲ್ಲಿ ನೋಡಿ ಬೋಟ್ ಎಲ್ಲ ಇದೆ, ಸೀನರಿ ನೋಡಿ ಎಷ್ಟು ಚೆನ್ನಾಗಿದೆ. ಯಾರೆಲ್ಲ ಇನ್ನೂ ತನಕ ವಿಸಿಟ್ ಮಾಡಿಲ್ಲ ಮಾಡಿ, ತುಂಬಾ ಸೂಪರ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಪ್ಲೇಸ್. ಹಾಗೆ ತುಂಬ ಗಾಳಿ ಬೀಸ್ತಾ ಇದೆ, ಎ ಸಿಯಲ್ಲಿದ್ದಂತಹ ಫೀಲ್. ಜಡೆಯನ್ನು ಹಾಕೊಂಡು ಬಂದಿದ್ದೀನಿ ನಾನು. ಹಾಗೆ ಲಾಂಗ್ ಟ್ರಾವೆಲ್ ಅಲ್ವಾ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳಲೇ ಇಲ್ಲ ನೋಡಿ. ಹಾಗೆ ನಾನು ಹೋಗ್ತಾ ಇರೋದು ಗೋವಾ. ಇಲ್ಲಿಂದ ಬಸ್ಸಿಂದ ಹೋಗಬೇಕು, ನಂತರ ಟ್ರೈನಿಂದ ಹೋಗಬೇಕು. ಬೇಗ ಬೇಗ ಹೋಗ್ತಾ ಇದ್ದೀನಿ. ಮಧ್ಯ ಮಧ್ಯದಲ್ಲಿ ಈ ಥರ ಗಾಡಿ ಬರುತ್ತೆ, ಗಾಡಿ ಬಂದ ತಕ್ಷಣ ಸೈಡ್ ಬಿಟ್ಟು ಕೊಡಬೇಕು. ಹಾಗೆ ಬಸ್ ಎಲ್ಲೋ ಮಿಸ್ ಆಗುತ್ತೆ ಅಂತ ಭಯ. ಹಾಗೆ ಫೈನಲಿ ಒಂದು ಅಟ್ಲೀಸ್ಟ್ ಒನ್ ಅವರ್ ನಂತರ ಬಸ್ ನನಗೆ ಸಿಕ್ಕಿದೆ. ಮಗಳಿಗೂ ಹಾಗೆ ಅತ್ತೆಗೂ ಇಬ್ಬರಿಗೂ ಕೂಡ ಒಂದು ಕಡೆ ನಿಲ್ಲಿಸ್ಕೊಂಡು ನಾನು ಬೇಕ್ರಿಗೆ ಹೋಗ್ತಾ ಇದ್ದೀನಿ. ಅಕ್ಕನ ಮನೆಗೆ ಹೋಗ್ತಾ ಇರೋದು ಗೋವಾ. ನಾನು ಅಕ್ಕನಿಗೆ ಮೂರು ಮಕ್ಕಳಿದ್ದಾರೆ. ಸೊ ಅವರಿಗೆ ತಿಂಡಿ ಎಲ್ಲ ತೊಗೊಳ್ಬೇಕಲ್ವ, ಸೊ ಏನೇನು ಬೇಕು ಅವೆಲ್ಲ ತೊಗೊಂಡೆ. ತುಂಬ ಐಟಮ್ಸನ್ನು ತೊಗೊಂಡೆ, ಬಟ್ ಅದರ ಹೆಸರೆಲ್ಲ ಗೊತ್ತೂ ಇಲ್ಲ ನನಗೆ ಸರಿಯಾಗಿ. ತುಂಬ ಕಲೀಲಿಕ್ಕಿದೆ ಮುಂದೆ. ಈಗಿನ ಜನ್ರೇಷನ್ ತಿಂಡಿ ಉಂಟಲ್ವ, ಅದ್ರ ಹೆಸರು ಒಂದೊಂದು ನೆನಪಿಟ್ಕೊಳ್ಳಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗೆ ಟೆಂಪೋ ಮೇಲೆ ಹತ್ಕೊಂಡಿದ್ದೀನಿ. ಹೊನ್ನಾವರದಿಂದ ರೈಲ್ವೆ ಸ್ಟೇಷನ್ಗೆ ಹೋಗಲಿಕ್ಕೆ ಗಾಡಿ ಸೀಟಿನ ತನಕ ತುಂಬಿಲ್ಲ, ತುಂಬಿ ಆದ ನಂತರನೇ ಈ ಗಾಡಿ ಬಿಡೋದು ಮೇ ಬಿ. ಸೊ ಯಾವಾಗ ತುಂಬ್ಕೊಳ್ಳುತ್ತೆ, ಯಾವಾಗ ಬಿಡ ಬಿಡ್ತಾರೆ ಅಂತ ಟೆನ್ಷನ್ ಆಗ್ತಾಯಿದೆ, ಲೇಟ್ ಆಗ್ಬೋದು ಅಂತ. ಫೈನಲಿ ಬಂದು ರೀಚ್ ಆದ್ವಿ ಹೊನ್ನಾವರ ರೈಲ್ವೆ ಸ್ಟೇಷನ್. ಹಾಗೆ ಇವಾಗ ಟ್ರೈನನ್ನು ಬರಲಿಕ್ಕಿದೆ. ನಮ್ಮ ಟ್ರೈನ್ ತುಂಬಾ ಲೇಟಾಗಿ ಬರೋದು. ಗಂಟೆ ವೇಟ್ ಮಾಡಿದ ನಂತರ ಟ್ರೈನ್ ಬಂದಿದೆ ನೋಡಿ, ನಮ್ಮ ಟ್ರೈನ್. ಇವಾಗ ಹತ್ತೀವಿ, ಹಾಗೆ ನೆಕ್ಸ್ಟ್ ಡೈರೆಕ್ಟ್ ಮಡ್ಗಾಮಲ್ಲಿ ಮೀಟ್ ಆಗ್ತೀವಿ. ಲಗೇಜ್ ಎರಡು ಕೂಡ ಅತ್ತೆ ಹಿಡ್ಕೊಂಡಿದ್ದಾರೆ, ನಾನು ಮಗುವನ್ನು ಹಿಡ್ಕೊಂಡಿದ್ದೀನಿ. ಒಬ್ಬೊಬ್ಬರಿಗೆ ಒಂದೊಂದು ಕಡೆ ಸೀಟ್ ಸಿಕ್ಕಿದೆ. ಭಾವನಿಗೆ ಫೋನ್ ಮಾಡಿದ್ದೀನಿ, ಮಡ್ಗಾಂವ್ ಹತ್ರ ಹತ್ರ ಬರ್ತಾ ಇದ್ದೀವಿ, ಹಾಗೆ ಪಿಕಪ್ ಮಾಡಲಿಕ್ಕೆ ಬನ್ನಿ ಅಂತ. ನಾವು ಹೋಗ್ತಾ ಇರೋದು ಸರ್ಪ್ರೈಸ್ ಆಗಿ ಅವರಿಗೆ.
ಬಿರಿಯಾನಿ ಬಿರಿಯಾನಿ ಕೊಣ ಗೊತ್ತು ನನಗೆ.
ತಸಿರ ತಸಿರ
Hello Jesly, Shana.
ತು ಗೊತ್ತಸಲ ಮತ್ತೆ ಅವಣ ಪಾಲ್ಸನಾಗ.
ನಾ ಖರೆ ಪ್ರಾಮಿಸ್. ಅರೆ ಶಾನಾ.
ಮನೆಯಲ್ಲಿ ಮದರ್ ಮೇರಿಯನ್ನು ಬಂದದ್ದು ನೋಡಿ ತುಂಬ ಖುಷಿಯಾಯಿತು. ನಮ್ಮ ಮೇಲೆ ಹಾಗೆ ನಿಮ್ಮೆಲ್ಲರ ಮೇಲೆ ತಾಯಿ ಮರಿಯಮ್ಮನವರ ಆಶೀರ್ವಾದ ಯಾವತ್ತೂ ಸಹ ಇರಲಿ, ಅದೇ ನನ್ನ ಪ್ರೇಯರ್. Morning guys. ಹಾಗೆ ನಿನ್ನೆ ವಿಡಿಯೋ ಮತ್ತೆ ಏನು ಕೂಡ ತೆಗಿಲಿಕ್ಕೇ ಹೋಗಿಲ್ಲ. ಬಂದ ತಕ್ಷಣ ಫುಲ್ಲು ಟಯರ್ಡ್ ಆಗಿದ್ದೆ. ಮಗಳು ಕೂಡ ಸ್ನಾನ ಮಾಡಿದ್ಲು, ನಾನು ಕೂಡ ಸ್ನಾನ ಮಾಡಿದೆ. ನಂತರ ಮದರ್ ಮೇರಿ ಇತ್ತಲ್ವ, ಸ್ಪೆಷಲ್ ಅಡುಗೆ ಇತ್ತು. ಆ್ಯಕ್ಚುಲಿ ನನ್ನ ಭಾವನ ತಮ್ಮನ ಮನೆಯಲ್ಲಿ ಅದು ಮದರ್ ಮೇರಿಯನ್ನು ಬಂದದ್ದು. ಹಾಗೆ ಇವಾಗ ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಪ್ರೇಯರನ್ನು ಮಾಡಲಿಕ್ಕೆ ಹೋಗಿದ್ದೆ. ಮದರ್ ಮೇರಿ ಮನೆಯಲ್ಲಿ ಬಂದಿದ್ದರೆ ರೋಸರಿ ಐದು ಸಲ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇವಾಗ ಜಸ್ಟ್ ಹೋಗಿ ರೋಸರಿಯನ್ನು ಮಾಡಿಕೊಂಡು ಬಂದೆ. ನಿನ್ನೆ ರಾತ್ರಿ ಅಲ್ಲಿ ಹೋಗಿ ಊಟ ಎಲ್ಲ ಮಾಡಿ ನಂತರ ಅಕ್ಕನ ಮನೆಯಲ್ಲಿ ಬಂದದ್ದು. ಇದು ಆ್ಯಕ್ಚುಲಿ ಅಕ್ಕನ ಮನೆಯಲ್ಲಿ ಅಪಾರ್ಟ್ಮೆಂಟ್ ಕಾಣಿಸ್ತಾ ಇರ್ಬೋದು. ಹಾಗೆ ಅಕ್ಕನ ಮನೆಯಲ್ಲಿದ್ದೀನಿ, ಅಕ್ಕ ಬಂದಿಲ್ಲ. ನೂರು ವರ್ಷ ಆಯಸ್ಸು, ಅಕ್ಕ ಬಂದಿಲ್ಲ ಅಂತ ಹೇಳಿದ ತಕ್ಷಣ ಅವರು ಬಂದೇ ಬಿಟ್ಟರು. ನನ್ನ ಭಾವ ಹಾಗೂ ಅಕ್ಕ ಇಬ್ಬರು ಕೂಡ ಅಲ್ಲೇಯಿಂದನೇ ಬರ್ತಾ ಇರೋದು, ತಮ್ಮನ ಮನೆಯಿಂದ. ಇರ್ಬೋದು ಹೋಗ್ತಾ ಇದೆ ನೋಡಿ, ಎಷ್ಟು ಹತ್ತಿರದಿಂದ ಟ್ರೈನ್ ಹೋಗ್ತಾ ಇದೆ. ಇಲ್ಲಿಂದ ಟ್ರೈನ್ ಬೆಳಗ್ಗೆಯಿಂದ ಇವಳಿಗೆ ಅದೇ ಕೆಲಸ, ಟ್ರೈನ್ ನೋಡ್ತಾನೇ ಇರೋದು. ಹಾಗೆ ನಿಮ್ಗೆ ಗೊತ್ತಿರ್ಬೋದು ನಾನು ಯಾತಕ್ಕೋಸ್ಕರ ಬಂದಿದ್ದೆ ಅಂತ. ಪ್ರಿನ್ಸಿಯಾಳ ಬರ್ತ್ಡೇ, ಅವಳಿಗೆ ಸರ್ಪ್ರೈಸ್ ಆಗಿ ನಾನು ಬಂದದ್ದು. ಅವಳಿಗೂ ಗೊತ್ತೇ ಇಲ್ಲ ನಾನು ಬಂದಿದ್ದೀನಿ ಅಂತ. ಅವಳಿಗೆ ಅಂತ ಅಲ್ಲ, ಮನೆಯವರಿಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಹಾಗೆ ಇವಾಗ ಅವಳು ಸ್ಕೂಲಿಗೆ ಹೋಗಿದ್ದಾಳೆ. ಹಾಗೆ ಸರ್ಪ್ರೈಸ್ ಏನಿದೆ ಸಕ್ಸಸ್ ಆಯಿತು. ಹಾಗೆ ಅವಳು ತುಂಬಾ ಖುಷಿ ಆದ್ಲು, ಹ್ಯಾಪಿ ಆದ್ಲು. ಹಾಗೆ ಎಂಜಾಯ್ ಮಾಡ್ತಾ ಇದ್ದೀವಿ. ಹಾಗೆ ಅಕ್ಕ ಇವಾಗ ಜಸ್ಟ್ ಇಲ್ಲಿ ಹೋಗಿದ್ದಾರೆ, ಏನಂತಾರೆ ಬಲೂನ್ಸ್ ಎಲ್ಲ ತರಲಿಕ್ಕೆ ಹೋಗಿದ್ದಾರೆ. ಸಿಂಪಲಾಗಿ ಡೆಕೋರೇಷನ್. ಇವಾಗ ಅವಳು ದೊಡ್ಡವಳಲ್ವ, ಅವಳು ಆ್ಯಕ್ಚುಲಿ ಅವಳು ಚಿಕ್ಕವಳು, ಇವಾಗ ಸೆವೆಂತ್ ಸ್ಟ್ಯಾಂಡರ್ಡ್ ಅವಳು, ತುಂಬ ಚಿಕ್ಕವಳು. ಬಟ್ ಅವಳು ಹೈಟೆಲ್ಲ ನೋಡಲಿಕ್ಕೆ ತುಂಬ ದೊಡ್ಡವಳ ಥರ ಕಾಣಿಸ್ತಾಳೆ. ಹಾಗೆ ಎರಡು ಏಳು ಏಳು ಗಂಟೆಗೂ ಏಳುವರೆಗೇನೋ ಸ್ಕೂಲ್ ಸ್ಟಾರ್ಟ್ ಆದದ್ದು ಅವಳದ್ದು. ಎರಡು ಗಂಟೆಗೆ ಸ್ಕೂಲ್ ಏನಿದೆ ಕಂಪ್ಲೀಟ್ ಆಗುತ್ತೆ. ಹಾಗೆ ನಂತರ ಕೇಕನ್ನು ಕಟ್ ಮಾಡೋದು. ಹಾಗಾಗಿ ಸಿಂಪಲಾಗಿ ಡೆಕೋರೇಷನ್. ಇಲ್ಲಿ ಮನೆಯಲ್ಲಿ ಕಟ್ ಮಾಡಲ್ಲ, ಚಿಕ್ಕಪ್ಪನ ಮನೆಯಲ್ಲಿ, ಅವಳ ಚಿಕ್ಕಪ್ಪನ ಮನೆಯಲ್ಲಿ ಕಟ್ ಮಾಡ್ತಾರೆ. Because ಮನೆಯಲ್ಲಿ ಮದರ್ ಮೇರಿ ಉಂಟಲ್ವ, ಹಾಗಾಗಿ ಮದರ್ ಮೇರಿಯ ಪಕ್ಕದಲ್ಲಿ ಕಟ್ ಮಾಡಿದರೆ ತುಂಬ ಸಪ್ ಸೂಪರಾಗಿರುತ್ತೆ. ಹಾಗೆ ಪದೇ ಪದೇ ನಾವು ಅಲ್ಲೇ ಹೋಗ್ತಾ ಇದ್ದೀವಿ because ಪ್ರೇಯರಿಗೋಸ್ಕರ ಎಲ್ಲ. ಹಾಗೆ ಊಟ ಎಲ್ಲ ಅಲ್ಲೇ, ಮನೆಯಲ್ಲಿ ಇಲ್ಲ. ಹಾಗೆ ಎಲ್ಲವೂ ಕೂಡ ಇಲ್ಲಿಂದ ಪ್ರಿಪರೇಷನ್ ಮಾಡ್ತಾರೆ ಎಲ್ಲ. ಹಾಗೆ ಏನೇನಾಗುತ್ತೆ ಮಕ್ಕಳು ಬಂದ ನಂತರನೇ ನಾನು ವಿಡಿಯೋನ ಮಾಡ್ತೀನಿ. ಫುಲ್ ಎಂಜಾಯ್ ಮಾಡ್ತಾ ಇದ್ದೀನಲ್ವ, ಸೊ ಹಾಗಾಗಿ ಜಾಸ್ತಿ ಏನು ಕೂಡ ವಿಡಿಯೋಸನ್ನು ತೆಗಿತಾ ಇಲ್ಲ. Because ಒಂದು ದಿವಸಕ್ಕೋಸ್ಕರ ಬಂದದ್ದು. ವ್ಲಾಗಿಂಗ್ ಅವೆಲ್ಲ ಯಾವತ್ತೂ ಕೂಡ ಇರುತ್ತೆ, ಬಟ್ ಲೈಫ್ ಎಂಜಾಯ್ ಮಾಡ್ತಾನೆ ಇರಬೇಕು. ನೋಡಬತ್ತಾ ಕಕ್ಕ ಗರಿಲ್ಲ, ಹೈ ಕಕ್ಕ ಗರಿಲ್ಲ ಮಗಲ್ ಪುಟ್ಟು. ಈ ವ್ಲಾಗ್ ತುಂಬಾ ಲಾಂಗ್ ಆಗ್ತಾ ಇದೆ ಗೈಸ್, ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಸೊ ಹಾಗಾಗಿ ಮತ್ತೆ ನನಗೆ ವೇಟ್ ಮಾಡಿ.